ನಮಸ್ಕಾರ ರೀಪ ಎಲ್ಲರಿಗೂ. ಈಗ ಒಂದು karnataka ರಾಜ್ಯದಾಗ ಎಲ್ಲರೂ ನೋಡುವಂಥ ಸುದ್ದಿ ತೊಗೊಂಬಂದನೆ. ಕಾಕಾನ್ ಸುದ್ದಿ ಏನಾರ ಒಂದು ವಿಶೇಷ ಇರ್ತೈತಿ ಅನ್ನೋದು ಭಾಳ ನೋಡ್ತಿರಲ್ಲ ನೀವು. ರಾಜ್ಯ ರಾಜಕಾರಣದಾಗ ಎಲ್ಲರೂ ರಾಜಕಾರಣ ಸಲುವಾಗಿ ಜಾತಿ ಧರ್ಮ ಸಲುವಾಗಿ ಬಡ್ದಾಡಕತ್ತರಂದ್ರೆ ಅವ್ರವ್ರ ಜಾತಿ ಅವ್ರ ಶ್ರೇಷ್ಠ, ಇವ್ರ ಜಾತಿ ಇವ್ರ ಶ್ರೇಷ್ಠ, ಇವರೆಲ್ಲ ಮನುಷ್ಯರಿಗಾಗಿ ಬಡ್ದಾಡುವಾಗ ಇಲ್ಲಿ satish jarkiholi ಮಕ್ಕಳು ಏನು ಮಾಡಾಕತ್ತಾರ ಗೊತ್ತೈತೇನ್ರಿ? ಇಬ್ಬರು ಅಕ್ಕ ತಂಗಿ, ಅಕ್ಕ ತಮ್ಮ ನೋಡ್ರಿ, ಪ್ರಿಯಾಂಕಾ jarkiholi, ರಾಹುಲ್ jarkiholi, ಅವ್ರು satish jarkiholi ಫೌಂಡೇಶನ್ ಯುವಕರು ಕುಡ್ಕೊಂಡ ಇವತ್ತು ಯಾರು ಎಲ್ಲೆಲ್ಲಿ ಜಗಳಾಡಕತ್ತಾರ ಅದನ್ನು ಬಿಟ್ಟು ಇವ್ರೇನು ಮಾಡಾಕತ್ತಾರ? ಮನುಷ್ಯನಿಗೆ ಬಾಯಿ ಐತಿ, ಎಲ್ಲಾದರೂ ಆಹಾರ ಧಾನ್ಯ ತುಂಬ್ಕೋಬಹುದು, ಹೊಟ್ಟೆ ತುಂಬಿ ಕೇಳ್ಬೋದು, ಅನ್ನ ಕೊಡ್ರಿ ನೀರು ಕೊಡ್ರಿ ಅಂತೇಳಿ. ಆದ್ರೆ ಈ ಪಶು ಪಕ್ಷಿಗಳು, ಮೂಕ ಪ್ರಾಣಿಗಳು ಎಲ್ಲಿ ಆಹಾರ ಸಿಗ್ತೈತಿ, ಎಲ್ಲಿ ಅವರಿಗೆ ನೀರು ಕೊಡ್ತಾರ? ಅಂಥ ಪಶು ಪಕ್ಷಿಗಳು ಅನಾಥವಾಗಿ ಸಾಯಬಾರದು. ಅದನ್ನು ಸಹಿತ ಈ ಹದಿನಾಲ್ಕು ಸಾವಿರ ಕೋಟಿ ಒಂದು ಕುಲದಲ್ಲಿ ಹುಟ್ಟದಂಥ ಅದು ಒಂದು ಜೀವಿ ಅಲ್ರಿ. ಆ ಜೀವಿಗೋಸ್ಕರ ಆ ಗುಬ್ಬಿ ಪಕ್ಷಿಗಳು, ಸಣ್ಣ ಸಣ್ಣ ಪಕ್ಷಿಗಳು ಹಾರಾಡ್ತಾ ಎಲ್ಲೋ ಆಹಾರ ನೀರಿಲ್ಲದ, ಕಾಳು ಕಡಿ ಇಲ್ಲದ ಎಲ್ಲರೂ ಅವ್ರನ್ನ ಹೊರಗೆ ಬೆದರ್ಸೆ ಕಳ್ಸವ್ರ. ಆದ್ರೆ satish jarkiholi ಫೌಂಡೇಶನ್, ಪ್ರಿಯಾಂಕಾ satish jarkiholi, ರಾಹುಲ್ jarkiholi ಒಂದು ಕುತ್ಕೊಂಡು ಪ್ಲ್ಯಾನ್ ಹಾಕ್ತಾರ್ರಿ. ಅವ್ರು satish jarkiholi ಫೌಂಡೇಶನ್ ಕರೆಸ್ತಾರ ಹುಡುಗರ್ನ. ಹುಡುಗರ್ನ ಕರೆಸಿದ ತಕ್ಷಣ ಅವ್ರದ್ದು ನಲ್ವತ್ತೈವತ್ತು ಜನರದೊಂದು ಯುವಕರದೊಂದು ಟೀಮ್ ಐತ್ರಿ ಪಡೆ. ಆ ಪಡೆಗೆ ಹೇಳ್ತಾರೆ, ಇಂಥ ಬೇಸಿಗೆ ಕಾಲ ಪ್ರಾರಂಭ ಆಗೈತಿ, ಎಂತಿಂಥ ಗುಬ್ಬಿಗಳು, ಕಾಗೆಗಳು, ಗಿಳಿಗಳು, ಪಶುಗಳು, ಪಕ್ಷಿಗಳು ಯಾವುದೇ ರೀತಿಯ ಆಹಾರ ಮತ್ತು ನೀರು ಕೊರತೆ ಇಲ್ಲದೆ ಸಾಯಬಾರದು, ಅದಕ್ಕೊಂದು ನಾವು ಮಾಸ್ಟರ್ ಪ್ಲ್ಯಾನ್ ಹಾಕ್ಯೇವು ಅಂತಾರೆ ಅಕ್ಕ ತಮ್ಮ ಕೂಡಿ. ಅವಾಗ ಕೇಳ್ತಾರೆ ಇವರು, ಏನು ಮಾಡ್ರಿ, ತಗಡಿನ ಡಬ್ಬಿ, ನೂರಾರು ತಗಡಿನ ಡಬ್ಬಿಗಳನ್ನು ಅದನ್ನು ಕತ್ತರಿಸಿ ಅದನ್ನು ಎಷ್ಟು ಸ್ವಚ್ಛಗೊಳಿಸಿ ಆ ಡಬ್ಬಿಗಳು ವೇಸ್ಟಾಗಿ ಹೋಗ್ತಿದ್ವು ರೀ. ಆದ್ರೆ ಪ್ಲ್ಯಾನ್ ನೋಡ್ರಿ ಹೆಂಗೈತಿ ಪ್ರಿಯಾಂಕಾದ ಮತ್ತು ರಾಹುಲ್ದ. ದೈನಂದಿನವಾಗಿ ಸಮಾಜ ಸೇವೆ ಮಾಡುವಂಥ ಈ ಯುವಕರಲ್ಲಿ ದೈನಂದಿನವಾಗಿ ದೇವರೊಂದು ವೈರ್ಲೆಸ್ ಕತೆ ಇವ್ರಿಗೆ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ಹಾಕೋ ಸಲುವಾಗಿ ಮೆಸೇಜ್ ಕೊಡ್ತಾನಂತ. ದೇವರ ಮೇಲೆ ನಂಬಿಕೆ, ಹೃದಯವಂತಿಕೆ, ಇವು ಎರಡಿದ್ದು ಅಂದ್ರೆ ಇವತ್ತು ಈ ಅಕ್ಕ ತಮ್ಮ ಮಾಡುವಂಥ ಕಾರ್ಯ ಇವತ್ತು ಎಲ್ಲರೂ ತಮ್ಮ ತಮ್ಮ ಕ್ಷೇತ್ರದಾಗ ಮಾಡ್ಬೇಕಲ್ರಿ. ಇದಕ್ಕೇನು ಜಾತಿ ಐತ್ರೋ, ಧರ್ಮ ಐತ್ರೋ, ಪಕ್ಷ ಐತೋ, ಏನೈತೋ, ಹೃದಯವಂತಿಕೆ. satish jarkiholi ಫೌಂಡೇಶನ್ ಇದರ ಸಲುವಾಗಿ ದೈನಂದಿನವಾಗಿ ಒಂದು ವಿನೂತನ ಕಾರ್ಯಕ್ರಮಗಳನ್ನ ಹಾಕೊಂಡು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಹದಿಮೂರು ಲಕ್ಷ ರೂಪಾಯಿದು ಪುಸ್ತಕ ಕೊಟ್ಟಂತ ಮಾರ್ಗದರ್ಶಕರು ಯಾರು ಕೊಟ್ರಿ? ಮೊನ್ನೆ ನೋಡಿದಿರಲ್ಲ, ಅದನ್ನು ವಿಡಿಯೋ ಮಾಡಿದ್ದು ನಾವು.
ಅದರ ರೀತಿಯಿಂದ ಮಿಲ್ಟ್ರಿ ಭರ್ತಿ ಆಗೋ ಸಲುವಾಗಿ, ಸಿ ಆರ್ ಪಿ ಎಫ್ ಭರ್ತಿ ಸಲುವಾಗಿ, ಪೊಲೀಸ್ ಭರ್ತಿ ಸಲುವಾಗಿ ಬಡ ಮಕ್ಕಳ ಕಡೆ ದುಡ್ಡಿಲ್ಲ, ಆದ್ರೆ ನಮ್ಮಲ್ಲಿ ಬಂದು ಹತ್ತು ದಿವಸ ಊಟ ಗೀಟ ಮಾಡ್ಕೊಂಡು ತರಬೇತಿ ತೊಗೊಂಡು ಹೋಗ್ರಿ. ನುರಿತ ವಿದ್ಯಾವಂತರು, ನುರಿತ ಪ್ರಾಧ್ಯಾಪಕರಿಂದ, ಲೆಕ್ಚರರ್ ಮುಖಾಂತರ ಅವ್ರಿಗೆಲ್ಲ ಪ್ರತಿಯೊಂದು ಪರೀಕ್ಷೆಗೆ ಏನೇನು ಕ್ವಶನ್ಗಳು ಹೆಂಗೆ ಬಿಡಿಸ್ಬೇಕು ಅನ್ನೋದ ಒಂದು ಉದಾಹರಣೆ ಸಮೇತ ಅಲ್ಲಿ ತೋರಿಸಿ ಕ್ಲಾಸ್ ಮಾಡಿ ಹತ್ತು ದಿವಸ ಅವ್ರನ್ನ ಇಟ್ಕೊಂಡ ಅವರ ವಸತಿ ಸೌಲಭ್ಯದ ಉಚಿತ ಖರ್ಚು ಕೊಟ್ಟು ಮತ್ತೆ ಎರಡು ಮೂರು ತಿಂಗಳು ಅವ್ರ ಅಕೌಂಟಿಗೆ ದುಡ್ಡು ಹಾಕುವಂಥ satish jarkiholi ಫೌಂಡೇಶನ್ ಮತ್ತು ಸತೀಶ್ jarkiholiಯ ಒಂದು ಚಾಣಕ್ಯ ತಂತ್ರ ಮೆಚ್ಚಬೇಕಲ್ರಿ. ಅವರ ತಂದೆಯಂತೆ ಮಕ್ಕಳು ನೋಡ್ರಿ, ಇವತ್ತು ನೂರಾರು ಡಬ್ಬಿಗಳನ್ನು ತೋರ್ಸಾಕತ್ತೀನಿ. ಪ್ರತಿಯೊಂದು ಪಕ್ಷಿಗಳು ಎಲ್ಲೆಲ್ಲಿ ಹೆಚ್ಚು ಕೂಡ್ತಾವ ಗಿಡಗಳು ಅಂತೇಳಿ ಹೋಗಿ ಅದನ್ನು ತೂಗು ಬಿಡಾಕತ್ತಾರ. ತೂಗು ಬಿಟ್ಟು ಹಂಗ ಬರಾಕತ್ತಿಲ್ರಿ, ಅದ್ರಾಗ ನೀರು ಮತ್ತು ಕಾಳು ಕಡಿ ಹಾಕತ್ತಾರ ದೈನಂದಿನವಾಗಿ. ನೋಡ್ರಿ, ಆ ಯುವಕರ ಪಡೆ ಫೋಟೋ ಹಾಕಾಕತ್ತಾನ. ನಿಜವಾಗಿ ಇವತ್ತು ಬಾಯಿ ಇದ್ದ ಮನುಷ್ಯ ಹೃದಯವಂತಿಕೆ ತೋರ್ತಾ ಇಲ್ಲ. ಬಾಯಿ ಇದ್ದ ಮನುಷ್ಯ ಇವತ್ತು ತಪ್ಪು ದಾರಿ ತುಳ್ಯಾಕತ್ತಾನ. ಧರ್ಮ ಧರ್ಮದಾಗ ಯುದ್ಧ ನಡೆದೈತಿ. ಆದ್ರೆ ಈ ಪಶು ಪಕ್ಷಿಗಳ ಆಶೀರ್ವಾದದಿಂದ, ಪಶು ಪಕ್ಷಿಗಳ ಪ್ರಾರ್ಥನೆ ಮುಖಾಂತರ ಇವತ್ತು ನಾವು ಮಳೆಗಾಲ ನೋಡಾಕತ್ತೀವಿ. ಮನುಷ್ಯನ ಪ್ರಾರ್ಥನೆಯಿಂದ ಯಾವಾಗಲೂ ದೇವರು ನೀರು ಕೊಡುವಲ್ಲ. ಅಂದ್ರೆ ನಾವು ಅಷ್ಟು ಕ್ರೂರಿಗಳಾಗೀವಿ, ಅಷ್ಟು ಮಹಾ ಅಪರಾಧಿಗಳಾಗೀವಿ. ಯಾಕಂದ್ರೆ ನಮ್ಮಲ್ಲಿ ರಗತು ಒಂದ ಇದ್ರ ಆದರೂ ಸಹಿತ ನಾವು ಇನ್ನೂ ಬಡ್ದಾಡಕತ್ತೀವಿ. ನನ್ನ ಧರ್ಮ ಶ್ರೇಷ್ಠ, ನಿನ್ನ ಧರ್ಮ ಶ್ರೇಷ್ಠ, ಐನೂರು ಸಾವಿರ ವರ್ಷ ಪ್ಯಾಕೇಜ್ ಇದ್ದವ್ರ ಗೊತ್ತೆ ನಾವು ಬಡ್ದಾಡಕತ್ತೀವಿ. ಆದ್ರೆ ರಾಹುಲ್ ಮತ್ತು ಪ್ರಿಯಾಂಕಾ ಆ ಪಶು ಪಕ್ಷಿಗಳಿಗೆ ಆಹಾರ ಧಾನ್ಯದ ಸೌಲಭ್ಯ ವ್ಯವಸ್ಥೆ ಮಾಡುವಂಥ ಒಂದು ಆಧುನಿಕ ರೀತಿಯ ವೇಸ್ಟ್ ಆದಂಥ ಡಬ್ಬಿ ತಂದು ಅದನ್ನು ಎಷ್ಟು ಚಂದ ಕ್ಲೀನ್ ಮಾಡಿ ಅದರಾಗ ನೀರು ಮತ್ತು ಕಾಳು ಕಡಿ ಹಾಕಿ ಅವರ ಮಿಲಿಟ್ರಿ ಪಡೆ ಇದ್ದಂಥ satish jarkiholi ಫೌಂಡೇಶನ್ ಗ್ರೂಪ್ ಈ ಹಂಗೆ ಕೆಲಸ ಮಾಡಾಕತ್ತಾರ ನೋಡ್ರಿ. ಇದಕ್ಕೆ ತಂದೆಯ ಮಾರ್ಗದರ್ಶನ ಐತಿ, ಸಲಹೆ ಸೂಚನೆ ಐತ್ರಿ. ಈ ಮುದ್ದು ಮಕ್ಕಳು ಮಾಡುತ್ತಿರುವಂಥ ಈ ಕಾರ್ಯಕ್ರಮಕ್ಕೆ ಎಷ್ಟು ಮಂದಿ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ? ನಿಮ್ಮ ನಿಮ್ಮ ಕ್ಷೇತ್ರದಾಗೂ ಇಂಥ ಕಾರ್ಯ ಮಾಡುವ ಸಲುವಾಗಿ ಅಲ್ಲಿ ಶಾಸಕರ ಮಕ್ಕಳು ಅವ್ರ ಊರಿಗೆಲ್ಲರೂ ನೀವು ಒತ್ತಡ ಮಾಡ್ರಲ್ಲ. ಇವತ್ತು karnatakaದಾಗ ಕೇಸರಿ ಹಿಜಾಬ್ ಸಲುವಾಗಿ ಜಗಳ ಅದು. ಅದರಾಗ ಯಾರು ಅದಾರ್ರಿ? ಯಾರ ಸಂಸತ್ ಸದಸ್ಯನ ಮಗ ಅದಾನ, ಯಾರ ಎಮ್ ಎಲ್ ಎನ ಮಗ ಅದಾನ, ನಿಗಮ ಮಂಡಳಿ ಅಧ್ಯಕ್ಷನ ಮಗ ಅದಾನ, ಮಂತ್ರಿ ಮಹೋದಯರ ಮಗ ಅದಾನ? ಯಾರೂ ಇಲ್ಲ. ಇದನ್ನು ಬಹಳ ತಿಳ್ಕೋರಿ ಮುದ್ದು ಮಕ್ಕಳೇ. ಆದ್ರೆ Gokakದ ಮುದ್ದು ಮಕ್ಕಳು ಏನು ಕೆಲಸ ಮಾಡಾಕತ್ತಾವಲ್ಲ, ಅದಕ್ಕೆ ಒಂದು ನೀವು ಇದನ್ನು ಪ್ರೇರಣೆ ಮಾಡ್ಕೊಂಡ ನಿಮ್ಮ ನಿಮ್ಮ ಕ್ಷೇತ್ರದಾಗೂ ಈಗ ಬ್ಯಾಸ್ಗ್ಯಾಗ ಕಾಳು ಕಡಿ ಸಿಗಂಗಿಲ್ಲ, ನೀರು ಸಿಗಂಗಿಲ್ಲ, ಪಾಪ ಹೊಲದಾಗ ಬಿತ್ತಾನೆ ಇರಂಗಿಲ್ಲ, ರಾಶಿ ಮಾಡಿ ಎಲ್ಲ ಮಾರಿರ್ತಾರು ರೈತರ. ಆದ್ರೆ ಆ ಕಾಳು ಕಡಿ ಇವತ್ತು ಆ ಮಕ್ಕಳು ಆ ತಮ್ಮ ಸತೀಶ್ ಫೌಂಡೇಶನ್ ಯುವಕರಿಗೆ ಒಂದು ಸೂಚನೆ ಕೊಟ್ಟ ಇಂಥ ಡಬ್ಬಿ ತಯಾರು ಮಾಡಿ ತಮ್ಮ ತಮ್ಮಲ್ಲಿ ಹಾಕಾಕತ್ತಾರ. ಈ Gokak ತಾಲೂಕಿನ.
ಆದ್ಯಂತ ಇದೊಂದು ಬಹಳ ವೈರಲ್ ಆಗ್ಬೇಕಿದು ವಿಡಿಯೋ, ಎಲ್ಲ ಕ್ಷೇತ್ರದಾಗ ಇವತ್ತು ಪ್ರಚಾರ ಆಗ್ಬೇಕು. ಇವತ್ತು ಈ ಮುದ್ದು ಮಕ್ಕಳು ಅಕ್ಕ ತಮ್ಮ ಕೂಡಿ ಮಾಡುವಂಥ ಕೆಲಸ karnataka ರಾಜ್ಯಾದ್ಯಂತ ಅಲ್ಲ, ದೇಶ ಆದ್ರೂ ಅಡ್ಡಿ ಇಲ್ಲ. ಯಾಕಂದ್ರೆ ಆ ಗುಬ್ಬಿ ಕಾಗಿಗಳಿಗೆ ಯಾರು ಕೊಡ್ತಾರ್ರಿ ಇವತ್ತು ಆಹಾರ ಧಾನ್ಯನ? ಬಾಯಿ ಐತೇನ್ರಿ? ಅದರ ಸಲುವಾಗಿ ಈ ವಿಡಿಯೋ ಬಿತ್ತರ್ಸಾಕತ್ತಾನೆ. ಇದನ್ನು ನೋಡ್ಕೊಂಡು ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ, ನಿಮ್ಮ ಗ್ರೂಪ್ಗಳಿಗೆ ಕಳಿಸ್ರಿ. ಇಂಥ ಕೆಲಸ ಮಾಡೋರ್ಗೆ ಪ್ರಿಯಾಂಕಾ ಸತೀಶ್ಗೆ ಮತ್ತು ರಾಹುಲ್ ಸತೀಶ್ಗೆ ಒಂದು ಲೈಕ್ ಕೊಡ್ಬೇಕಲ್ರಿ. ಆ ಹೆತ್ತ ತಂದೆ ತಾಯಿಗೂ ಒಂದು ಪ್ರಾರ್ಥನೆ ಮಾಡ್ಬೇಕಲ್ರಿ, ಇಂಥ ಮುದ್ದು ಮಕ್ಕಳನ್ನ ಹೆತ್ತಾರಂತೇಳಿ. ಹಂಗಾದ್ರೆ ಬೇರೆ ಸುದ್ದಿ ತೊಗೊಂಬರಲ್ರಿ. ನಮಸ್ಕಾರ ರೀ ಪಾ, ನಂಬರ್ ಒನ್ ಚಾನಲ್.
ಎಲ್ಲರಿಗೂ ನಮಸ್ಕಾರ. ಎಲ್ಲ ನಾವು ಬೇಸಿಗೆ ಕಾಲೊಂದು ಶುರುವಾಗಿದೆ. ಅದಕ್ಕೆ ಸಾಕಷ್ಟು ಬೇಸಿಗೆ ಒಂದು ಬಿಸಿಲಲ್ಲಿ ಪಕ್ಷಿಗಳಿಗೆ ಸಾಕಷ್ಟು ಒಂದು ತೊಂದರೆ ಆಗತ್ತೆ. ಅದಕ್ಕೆ ನಾವು satish jarkiholi ಫೌಂಡೇಶನ್ ವತಿಯಿಂದ ಒಂದು ಅದಕ್ಕೆ ಉಪಾಯನ ಮಾಡಿದ್ದೇವೆ. ಈ ರೀತಿ ಒಂದು ಕ್ಯಾ ಇನ್ನೊಂದು ಕ್ಯಾನ್ ಅನ್ನವನ್ನು ಇದನ್ನು ಮಾಡಿ ಅದರಲ್ಲಿ ನೀರು ಹಾಗೂ ಕಾಳನ್ನು ಹಾಕುವ ಒಂದು ವ್ಯವಸ್ಥೆಯಲ್ಲಿ ಮಾಡಿದ್ದೇವೆ. ಒಂದು ಸಾಕಷ್ಟು ಕಡೆ ಒಂದು ಹತ್ತು ಹನ್ನೊಂದು ಪಾಯಿಂಟ್ಗಳನ್ನು ಅಲ್ಲಿ ಮಾಡಿದ್ದೇವೆ. ಇಲ್ಲಿ ಗಾರ್ಡನ್ ಎಲ್ಲ ಇರ್ಬೋದು, ಕೋರ್ಟಲ್ಲಾಗಿರ್ಬೋದು, ಸಾಕಷ್ಟು ಒಂದು ಪಾಯಿಂಟ್ಗಳನ್ನು ಮಾಡಿದ್ದೇವೆ. ಅಲ್ಲಿ ಡಬ್ಬಿಯನ್ನು ಇಟ್ಟು ಪಕ್ಷಿಗಳಿಗೆ ಒಂದು ಅವರಿಗೆ ಕುಡಿಲಿಕ್ಕೆ ನೀರು ಮತ್ತು ಕಾಳನ್ನು ತಿನ್ನಲಿಕ್ಕೆ ಒಂದು ಉಪಯೋಗ ಆಗಲಿ, ಅವರ ಪಕ್ಷಿಗಳ ರಕ್ಷಿಸಲಾಗಿ ಫೌಂಡೇಶನ್ ವತಿಯಿಂದ ನಾವು ಈ ಕಾರ್ಯವನ್ನು ಮಾಡ್ತಿದ್ದೇವೆ. ಮತ್ತು ಸಾಕಷ್ಟು ಇಲ್ಲಿ ಜನರು ತಮ್ಮ ಟೆರೆಸ್ ಆಗಿರ್ಬೋದು, ತಮ್ಮ ಛತ್ತಲ್ಲಿ ಕೂಡ ಇಂಥ ಒಂದು ಬೌಲಲ್ಲಾಗಿರ್ಬೋದು, ಒಂದು ಪಕ್ಷಿಗಳಿಗೆ ಕುಡಿಯಲಿಕ್ಕೆ ನೀರು ಕಾಳನ್ನು ತಾವು ಕೂಡ ಮನೆಯಲ್ಲೂ ಕೂಡ ತಾವು ಮಾಡ್ಬೋದು. ಅದಕ್ಕೆ ಇಂಥ satish jarkiholi ಫೌಂಡೇಶನ್ ಅಂತ ಇದು ಒಂದು ಹೊಸ ಕಾರ್ಯವನ್ನು ನಾವು ಮಾಡ್ತೇವೆ. ಅದಕ್ಕೆ ತಾವು ಕೂಡ ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೇವೆ.